ಇದು ತುಂಬ ಅನಾದಿ ಕಾಲದಿಂದಲೂ ಸಹ ಈ ದೇವಸ್ಥಾನ ಇದೆ. ಈ ದೇವಸ್ಥಾನದಲ್ಲಿ ಈಗ ಶರವನ್ನರಾತ್ರಿಯ 10 ದಿನಗಳ ಕಾರ್ಯಕ್ರಮ ನಡೀತಾ ಇದೆ. ಕಾಲಾಯ ವಿದ್ಮಹೇ ಕಾಲಾತೀತಾಯ ಧೀಮಹಿ ತನ್ನೋ ಕಾಲಭೈರವ ಪ್ರಚೋದಯಾತ್. Bengaluru ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ತಾಲೂಕು ಬೂದಿಗೆರೆ ಪುರಾಣ ಪ್ರಸಿದ್ಧವಾದಂಥ ಭಸ್ಮರೇಖಾಪುರಿ ಪಟ್ಟಣ ಅಂತ ಪುರಾತನ ಹೆಸರು. ಈಗ ಬೂದಿಗೆರೆ ಎಂಬ ಗ್ರಾಮದಲ್ಲಿ ಅನಾದಿ ಕಾಲದಿಂದಲೂ ಶ್ರೀ ಕಾಲಭೈರವೇಶ್ವರ ಸ್ವಾಮಿ ದೇವಸ್ಥಾನ ಇದೆ. ಅದರಲ್ಲೇ ಮತ್ತು ಶಕ್ತಿದಾತೆಯಾಗಿ ಶ್ರೀಚಕ್ರ ಸಹಿತ ಶ್ರೀ ರೇಣುಕಾಂಬ ಅಮ್ಮನವರು ಅಂದರೆ ಎಲ್ಲಮ್ಮ ಸಹ ಇಲ್ಲಿ ಪ್ರತಿಷ್ಠಾಪನೆ ಆಗಿದ್ದಾರೆ. ಇದು ತುಂಬ ಅನಾದಿ ಕಾಲದಿಂದಲೂ ಸಹ ಈ ದೇವಸ್ಥಾನ ಇದೆ. ಈ ದೇವಸ್ಥಾನದಲ್ಲಿ ಈಗ ಶರವನ್ನರಾತ್ರಿಯ 10 ದಿನಗಳ ಕಾರ್ಯಕ್ರಮ ನಡೀತಾ ಇದೆ. ಹಾಗಾಗಿ ಇವತ್ತು ಮೂರನೇ ದಿವಸ ಸ್ವಾಮಿಯವರಿಗೆ ಭಸ್ಮಾಲಂಕಾರ ಯಥಾವತ್ತಾಗಿ ವಿಧಿವತ್ತಾಗಿ ಪಂಚಾರಾರ್ಥವಾಗಿ ಪೂಜೆಗಳು ನಡ್ಕೊಂಡು ಬರ್ತಾ ಇದೆ. ಭಾಳ ಶಕ್ತಿವಂತ ಕಾಲಭೈರವ ಅಂತ ನಾವೆಲ್ಲರೂ ಕೇಳಿದ್ದೀವಿ. ಯಾಕಂದರೆ ಸಮಯ ಕೊಡ್ತಕ್ಕಂಥವನೇ ಅವನೇ. ನಮ್ಮ ಟೈಮ್ ಕೆಟ್ಟಿತ್ತು ಅಂದರೆ ಒಳ್ಳೆ ಟೈಮನ್ನು ಕೊಡೋನು ಅಷ್ಟೇ. ಈ ಜಗತ್ತಿನಲ್ಲಿ ಕಾಲವೇ ಇಲ್ಲ ಅಂತ ಇರೋದಂದರೆ ಆ ಕಾಲಭೈರವ ಶಿವನಿಗೊಬ್ಬನಿಗೇನೆ. ಎಲ್ಲವೂ ಸಮಯ ನಿಗದಿ ಇದೆ, ಆದರೆ ಆ ಶಿವನಿಗೆ ಯಾವುದೇ ಸಮಯ ನಿಗದಿ ಇಲ್ಲ. ಅಂತಹ ಪರಮೇಶ್ವರ ಈ ನಮ್ಮ ಭಸ್ಮರೇಖಾಪುರಿ ಪಟ್ಟಣದಲ್ಲಿ ಅನಾದಿ ಕಾಲದಿಂದ ನೆಲೆಸಿ ಅವನ ನೆಲೆಗೊಳ್ಬೇಕಾದ್ರೇ ಮೊದಲನೇದಾಗಿ ಇಲ್ಲಿ ಕಷ್ಟ ಕಾಲದಂತಲ್ಲಿ ಅನಾರೋಗ್ಯ ಅಂತ ಸ್ಥಿತಿನಲ್ಲಿ ಈ ನಮ್ಮ ಪೂರ್ವಿಕರಾದಂಥ ಶ್ರೀಮಾನ್ ಸಿದ್ಧಲಿಂಗಯ್ಯನವರ ಕುಟುಂಬದವರು ಇದನ್ನು ಪ್ರತಿಷ್ಠಾಪನೆ ಮಾಡ್ತಾರೆ. ಅಂದಿನಿಂದ ಇಂದಿವರೆಗೂ ಭಾಳ ವಿಶೇಷವಾಗಿ ಕಾರ್ಯಕ್ರಮ ನಡ್ಕೊಂಡ್ಬರ್ತಾ ಇದೆ. ಹಾಗಾಗಿ ಈ ದೇವಾಲಯದಲ್ಲಿ ಅಷ್ಟಮಿ ಪೂಜೆಗಳು, ನಮ್ಮ ಸಾಂಪ್ರದಾಯಿಕ ನಡ್ತಕ್ಕಂಥ ಎಲ್ಲ ಪೂಜಾ ವಿಧಿವಿಧಾನಗಳು ಸಹ ನಡೀತಾ ಇದ್ದಾವೆ. ಮತ್ತು ವಾರ್ಷಿಕೋತ್ಸವವನ್ನು ಮಾರ್ಗಶಿರ ಬಹುಳ ಅಷ್ಟಮಿ, ಕಾಲಭೈರವ ಅಷ್ಟಮಿ ಅಂತಲೇ ಮಾಡ್ತಾರೆ. ಮಾಘ ಮಾಸದ ಹುಣ್ಣಿಮೆ ದಿವಸ ಶ್ರೀ ಅಮ್ಮನವ್ರಿಗೆ ಅಖಂಡ ಲಲಿತ ಸಹಸ್ರನಾಮ ಲಕ್ಷ ಪುಷ್ಪಾರ್ಚನೆ ಆಗುತ್ತೆ. ಆಮೇಲೆ ಈ ರೇಣುಕಾಂಬ ತಂಡ ಅನ್ನೋದು ನಮ್ಮಲ್ಲಿ ವಿಶೇಷವಾಗಿ ಒಂದು ತಂಡವನ್ನು ರಚನೆ ಮಾಡಿಕೊಂಡು ಸುತ್ತಮುತ್ತ 32 ಹಳ್ಳಿಗಳಿಗೂ ಸಹ ಈ ಲಲಿತ ಸಹಸ್ರನಾಮ ಪಾರಾಯಣವನ್ನು ಹೇಳಿಕೊಟ್ಟಿದ್ದಾರೆ. ಮತ್ತು ಆ ರೇಣುಕಾಂಬ ತಟ್ಟ ಹಲವಾರು ಜನಪಯೋಗಿ ಕೆಲಸಗಳನ್ನು ಮಾಡಿಕೊಂಡು ಸೇವೆಯನ್ನು ಸಹ ಮಾಡಿಕೊಂಡು ನಮ್ಮ ಕಾಲಭೈರವೇಶ್ವರ ಸ್ವಾಮಿ ಸೇವಾ ಟ್ರಸ್ಟ್ ಇದುವರೆಗೂ ನಡ್ಕೊಂಬಂದಿದೆ. ಈ ಒಂದು ಸ್ವಾಮಿಯವರ ಸಂಪ್ರೋಕ್ಷಣ 25ನೇ ವರ್ಷ ಅಂತ ಬರ್ತಾ ಇದೆ. ಹಾಗಾಗಿ ಒಂದು ಸಹಸ್ರ ಕಳಶಾಭಿಷೇಕ ಮತ್ತು ಸಹಸ್ರ ಚಂಡಿ ಮಹಾಯಾಗವೂ ಸಹ ಬರುವ ಮಾರ್ಗಶಿರದಲ್ಲಿ 4/12/2025ರಿಂದ 13/12/2025ರವರೆಗೆ 10 ದಿನಗಳ ಕಾಲ ಈ ಸಹಸ್ರ ಚಂಡಿ ಮಹಾಯಾಗವನ್ನು ಸಹ ಲೋಕ ಕಲ್ಯಾಣಾರ್ಥವಾಗಿ ನಮ್ಮ ಬೂದಿಗೆರೆ ಗ್ರಾಮಕ್ಕೆ ಒಳ್ಳೆಯದಾಗಲಿ ಅಂತ ಈ ಒಂದು ಕಾರ್ಯಕ್ರಮವನ್ನು ಕಾಲಭೈರವೇಶ್ವರ ಸ್ವಾಮಿ ಸೇವಾ ಟ್ರಸ್ಟು ಹಾಗೂ ಭಕ್ತಾದಿಗಳ ಪರವಾಗಿ ಇದನ್ನು ಹಮ್ಮಿಕೊಂಡಿದ್ದೇವೆ. ಇಷ್ಟಿರ್ತಕ್ಕಂಥದ್ದು ನಮ್ಮ ಈ ಕಾಲಭೈರವೇಶ್ವರ ಸ್ವಾಮಿ ದೇವಾಲಯದಲ್ಲಿ ಈಗ ನಡ್ಕೊಂಬರ್ತಾ ಇರ್ತಕ್ಕಂಥ ವಿಚಾರ.
ನಾವು ಬಂದು ಬೂದಿಗೆರೆಗೆ 15 ವರ್ಷ ಆಯಿತು. ಈಗ ನಾನು ಇಲ್ಲಿಗೆ ಬರೋಕ್ಕೆ 13 ವರ್ಷದಿಂದ ಶುರು ಮಾಡಿದ್ದೀನಿ. 13 ವರ್ಷದಿಂದನೂ ನಾವು ಪೂಜೆ ಮಾಡ್ತಾನೆ ಇದ್ದೀವಿ. ಈ ದಿನದ ನಮ್ಮದೇ ಪೂಜೆ. ಅದು ಅವತ್ತಿಂದನೂ ನಮಗೆ ದೇವ್ರು ಒಳ್ಳೇದು ಮಾಡಿಕೊಂಡೇ ಬಂದಿದ್ದಾನೆ. ತುಂಬ ನೆಮ್ಮದಿ ಸಿಕ್ಕಿದೆ. ಮತ್ತು ಲಲಿತಾ ಸಹಸ್ರನಾಮ ಅನ್ನೋದಿರುತ್ತಲ್ಲ, ಅದರಿಂದ ನಮ್ಮದು ಗ್ರೂಪು ಸ್ಟಾರ್ಟ್ ಆಗಿದ್ದು. ಅದರಿಂದ ಎಲ್ಲರಿಗೂ ಒಳ್ಳೇದಾಗಿದೆ. ಎಲ್ಲರೂ ಸೇರ್ತೀವಿ. ಬರೋದು ಬೇಡ ಅಂತ ಅಂದ್ಕೊಂಡ್ರು ನಮ್ಮನ್ನು ತಾಯಿ ಬಿಡೋಲ್ಲ, ಬಂದು ಸೇರಿಸಿ ಎಲ್ಲರನ್ನೂ ಈ ಥರ ಸೇವೆ ಮಾಡಿಸ್ಕೋತಾರೆ ನಮಗೆ.
ದೇವಸ್ಥಾನದಲ್ಲಿ ನಾನು ಪ್ರತಿಯೊಂದನ್ನು ಕಂಡ್ಕೊಂಡಿದ್ದೀನಿ. ಆಚೆ ಏನು ಕಂಡ್ಕೊಂಡಿದ್ದೀನೋ ಇಲ್ಲ ಗೊತ್ತಿಲ್ಲ, ಆದರೆ ದೇವಸ್ಥಾನಕ್ಕೆ ಬಂದು ಫಸ್ಟ್ ಮನಃಶಾಂತಿ, ಮನಃಶುದ್ಧಿ ಆಗುತ್ತೆ. ದೇವಸ್ಥಾನಕ್ಕೆ ಬಂದರೆ ನಾವು ಏನು ಅಂದ್ಕೊಂಡ್ರೂ ಸಹ ಹೃದಯಪೂರ್ವಕವಾಗಿ ಪಾಸಿಟಿವ್ ಆಗಿ ಏನೇ ಅಂದ್ಕೊಂಡ್ರು ದೇವ್ರು ನಮಗೆ ಕರುಣಿಸ್ಕೊಡ್ತಾನೆ. ಅದು ನನಗೆ ಸ್ವಂತ ಅನುಭವ ಆಗಿದೆ. ಯಾಕಂದರೆ ಶಿವ ನನ್ನ ಆರಾಧ್ಯ ದೈವ. ಪ್ರತಿಯೊಂದು ಹಂತದಲ್ಲೂ ನನ್ನನ್ನು ಸರಿಸಮಾನವಾಗಿ ಯಾವುದೇ ರೀತಿ ನೆಗೆಟಿವಿಟೀಸ್ ವೈಬ್ಸ್ ಯಾವುದೂ ಇಲ್ಲ, ಪಾಸಿಟಿವ್ ಆಗಿ ನನ್ನನ್ನು ಹೆಜ್ಜೆ ಹೆಜ್ಜೆಗೂ ನಡೆಸ್ತಾ ಇದೆ. ನನಗೆ ತುಂಬ ಖುಷಿ ಆಗ್ತಾ ಇದೆ. ನಾನು ದೇವ್ರ ಬಗ್ಗೆ ಏನು ಹೇಳಬೇಕು, ಹೇಳೋಕ್ಕಾಗಲ್ಲ. ಅವರ ಮಹಿಮೆ ಅಪಾರ. ನಾನಿಲ್ಲಿ ಭರತನಾಟ್ಯ ಹಾಗೂ ಜಾನಪದ ಶಿಕ್ಷಕಿಯಾಗಿ ಕೆಲಸ ಮಾಡ್ತಾ ಇದ್ದೀನಿ. ಸುಮಾರು 10 ವರ್ಷದಿಂದ ನಾನಿಲ್ಲಿ ತರಗತಿಗಳನ್ನು ತಗೋತಾ ಇದ್ದೀನಿ. ಬರೀ ಒಂದು 3 ಮಕ್ಕಳಿಂದ ಶುರು ಮಾಡಿದ್ದು, 3:30 ಆಗಿದೆ, ಈಗ 30-60 ಆಗಿದೆ. ಎಲ್ಲ ಸ್ವಾಮಿ ದಯೆ. ಇದೆಲ್ಲ ನೀವೇ ಈಗ ಏನು ಪ್ರತ್ಯಕ್ಷವಾಗಿ ಕಂಡ್ಕೋಬೋದು. ಏನೆಲ್ಲ ಕಂಡ್ಕೊಂಡಿದ್ದೀರಿ ಅಂತ ಕೇಳಿದ್ರಲ್ವಾ, ದೇವ್ರು ಇಲ್ಲದೆ ಹೋದ್ರೆ, ಅವರ ಅನುಗ್ರಹ ಆಶೀರ್ವಾದ ಇಲ್ಲದೆ ಹೋದ್ರೆ ನಾನು ಇಲ್ಲಿವರೆಗೂ ಬರೋದಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ಆ ದೇವರ ರೂಪದಲ್ಲಿ ಇಲ್ಲಿನ ಧರ್ಮದರ್ಶಿಗಳು ನಮಗೆ ಸಹಾಯ ಮಾಡ್ತಾ ಇದ್ದಾರೆ. ಪ್ರತಿಯೊಂದು ಹೆಜ್ಜೆಯಲ್ಲೂ ನಮಗೆ ಸಹಾಯ ನೀಡ್ತಾ ಇದ್ದಾರೆ. ಏನು ನಾವು ಕೇಳೋದಕ್ಕೂ ಮೊದಲು ಅವರೇ ನಮ್ಮನ್ನ ಯೋಗಕ್ಷೇಮಗಳನ್ನ ವಿಚಾರಿಸಿ ಹಾಗೂ ಹೋಗುಗಳು ಏನಿದೆ ಏನಿಲ್ಲ ಅಂತ ತಿಳ್ಕೊಂಡು ಅವ್ರು ನಮಗೆ ಪ್ರತಿಯೊಂದು ಸಹಾಯನೂ ಮಾಡ್ತಾ ಇದ್ದಾರೆ. ಅದಕ್ಕೆ ತುಂಬ ಖುಷಿ ಇದೆ. ಇದೆಲ್ಲ ದೇವರ ಆಶೀರ್ವಾದ ಇದ್ರೇನೆ ಸಾಧ್ಯ. ಆದ್ರಿಂದ ಮನುಷ್ಯರು ನಂಬಿಲ್ಲ ಅಂದ್ರೂ ಪರವಾಗಿಲ್ಲ, ದೇವ್ರನ್ನ ಮಾತ್ರ ನಂಬಲೇಬೇಕು. ಭಗವಂತ ಇದ್ದಾನೆ, ನನ್ನ ಪಾಲಿಗೆ ನಮ್ಮೆಲ್ಲರ ಪಾಲಿಗೂ ಇದ್ದಾನೆ.
ಮೊದಲನೇದಾಗಿ ನನಗೆ ಈ ಅವಕಾಶ ಕೊಟ್ಟಿದ್ದಕ್ಕೆ ತುಂಬ ಧನ್ಯವಾದಗಳು. ಇಂಥ ಪುಣ್ಯಕ್ಷೇತ್ರದಲ್ಲಿ ನಮ್ಮ ಮಕ್ಕಳು ಡ್ಯಾನ್ಸ್ ಮಾಡ್ತಾರೆ ಅಂದರೆ ನಂಗೆ ತುಂಬ ಖುಷಿನೇ ಇದೆ. ನನ್ನ ಮಕ್ಕಳು ಕಲ್ತಿರೋದ್ರಲ್ಲಿ ಒಂದು ಸ್ವಲ್ಪ ಸಣ್ಣ ಪುಟ್ಟ ಮಿಸ್ಟೇಕ್ ಮಾಡಿರ್ಬೋದು, ಬಟ್ ಆದ್ರೂ ಈ ಸಣ್ಣ ಪುಟ್ಟ ಮಿಸ್ಟೇಕ್ಸು ಇನ್ನು ಫ್ಯೂಚರಲ್ಲಿ ಖಂಡಿತ ಅದು ರಿಪೀಟ್ ಆಗಲ್ಲ. ರಿಪೀಟ್ ಆಗದೆ ಇರೋ ಥರ ನಾನು ನೋಡ್ಕೊತೀನಿ. ತುಂಬ ಖುಷಿ ಆಯಿತು.
ನಿಮ್ಮ ಹೆಸರು ಮೇಡಮ್?
ನನ್ನ ಹೆಸರು ಚೈತನ್ಯ ಅಂತ. ನಾನು ಹೊಸಕೋಟೆಯಿಂದ ಬಂದು ಮಂಚಪ್ಪನಹಳ್ಳಿನಲ್ಲಿ ಡ್ಯಾನ್ಸ್ ಕ್ಲಾಸ್ ಮಾಡ್ತೇನೆ.
ಅಂದರೆ ನಮ್ಗಿಲ್ಲಿ ಸ್ಟೇಜ್ ಸಿಕ್ಕಿರೋದು ನಮ್ಮ ಲಕ್ಕು. ಬಟ್ ಮಿಸ್ಟೇಕ್ಸ್ ಮಾಡಿದ್ದೀವಿ, ಬಟ್ ನೆಕ್ಸ್ಟ್ ಈ ರೀತಿ ಮಿಸ್ಟೇಕ್ಸ್ ಆಗಲ್ಲ.
ಹಾಂ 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 ಏನೇನು ಕಾರ್ಯಕ್ರಮ ಕೊಟ್ಟೆ?
ಭರತನಾಟ್ಯ,
ಓಕೆ, ಅದರಲ್ಲಿ ಯಾವ್ಯಾವುದು?
Different songs.
ನನ್ನ ಹೆಸರು ಸನಾ, ನಾನು ಮಂಚತ್ನಳ್ಳಿಯಿಂದ ಬರ್ತಾ ಇದ್ದೀನಿ. ನಾನು ನಮ್ಮಮ್ಮಗೆ, ನಮ್ಮ ಗುರುಗಳಿಗೆಲ್ಲ ಧನ್ಯವಾದಗಳು ಹೇಳಕ್ಕೆ ಇಷ್ಟಪಡ್ತೀನಿ ಅಷ್ಟು.
ಜೋರಾಗಿ.
ಮೊದಲಿಗೆ ನಮಸ್ಕಾರ. ಈಗ ನಮ್ಮ ದಸರಾ ಉತ್ಸವದಲ್ಲಿ ನಾವು ಮೈಸೂರಿಗೆ ಹೋಗಿ ಎಲ್ಲರೂ ದಸರಾವನ್ನು ನೋಡೋಕ್ಕೆ ಸಾಧ್ಯ ಇಲ್ಲ. ಆ ದಸರಾವನ್ನು ನಮ್ಮ ಗ್ರಾಮದಲ್ಲೇ, ನಮ್ಮ ಬೂದಿಗೆರೆ ಗ್ರಾಮದಲ್ಲೇ ಸಂಭ್ರಮವಾಗಿ ವಿಜೃಂಭಣೆಯಿಂದ ಆಚರಿಸ್ತಾ ಇದ್ದೀವಿ. ಈ ವಿಜೃಂಭಣೆ ಆಚರಣೆಯಲ್ಲಿ ನಮ್ಮ ನವಶಕ್ತಿ ನವ ದೇವತೆಗಳನ್ನ ನಮ್ಮ ಮಕ್ಕಳಲ್ಲಿ ಆ ದೇವತೆಗೆ ಒಂದು ಪೂಜಾ ರೂಪದಲ್ಲಿ, ನೃತ್ಯ ರೂಪದಲ್ಲಿ ಆರಾಧನೆಯಾಗಿ, ಆ ತಾಯಿಗೆ ಒಂದು ಸೇವೆಯಾಗಿ, ಒಂದು ಭಕ್ತಿಪೂರ್ವಕವಾಗಿ ನಮ್ಮ ಮಕ್ಕಳಿಂದ ನಾವು ಮಾಡಿಸ್ತಾ ಇದ್ದೀವಿ. ಆ ತಾಯಿಯ ಒಂದು ಪಾದ ಸ್ಪರ್ಶನೂ ನಾವು ಇನ್ನೂ ಕಲ್ತಿಲ್ಲ, ಮಕ್ಕಳು ಕಲಿತಾ ಇದ್ದಾರೆ. ಆ ತಾಯಿಯ ಕೃಪೆಯಿಂದ ಇನ್ನೂ ಮಕ್ಕಳು ಚೆನ್ನಾಗಿ ಕಲಿತು ತುಂಬ ಎತ್ತರಕ್ಕೆ ಬೆಳೀಲಿ ಅಂತ ಈ ತಾಯಿಯ ಆಶೀರ್ವಾದ ಕೋರಿ ನಾವು ಇಲ್ಲಿವರೆಗೂ ಬಂದಿದ್ದೀವಿ. ಈ ತಾಯಿ ನಮಗೆ ಈ ಗ್ರಾಮದಲ್ಲಿ ಈ ಅವಕಾಶ ಮಾಡಿಕೊಟ್ಟಿದ್ದಾರೆ. ಈ ರೇಣುಕಾಂಬ ತಂಡ ಮತ್ತು ಕಾಲಭೈರೇಶ್ವರ ಟ್ರಸ್ಟಿನ ನಮ್ಮ ಮಮತಕ್ಕವರು ನಮ್ಗೆ ಇಲ್ಲಿವರೆಗೂ ಬರೋಕ್ಕೆ ಅವಕಾಶ ಕೊಟ್ಟಿದ್ದಾರೆ. ಇವರಿಗೆ ಮತ್ತು ಈ ಎಲ್ಲ ಪದಾಧಿಕಾರಿಗಳಿಗೂ ನಮ್ಮ ಗ್ರಾಮದ ನಮ್ಮ ಪುಟಾಣಿ ಮಕ್ಕಳು ಮತ್ತು ಪೋಷಕರ ಪರವಾಗಿ ತುಂಬು ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತೀವಿ. ನಮ್ಮ ಈ ಎಲ್ಲ ಮಕ್ಕಳು ತುಂಬ ಎತ್ತರಕ್ಕೆ ಬೆಳೀಲಿ, ತಾಯಿಯ ಆಶೀರ್ವಾದ ಪಡೀಲಿ ಅಂತ ಈ ಮೂಲಕ ಕೋರ್ಕೊಂತೀನಿ.
ಅಕ್ಕ, ನಿಮ್ಮ ಹೆಸರು?